ಒಂದು ವಾಕ್ಯ ಓದಿ ಮುಗಿಸ್ಪ ಸಾಕು.
ಅರಿವೇ ಎಲೆ ಅರಿವೇ ನಿನ್ನ ತೆರೆನರಿಯೇ ಮುಕ್ತಿಯುವುದು ನಿಶ್ಚಯವಂತೆ.
ಹ್ಞೂ
ಹೊರಗಣ ರೂಪಾದಿ ವಿಷಯವೆಲ್ಲವನು ಕಣ್ತೆರಪಾಗಿ ಸಲೆ ಬೇರೆ ಬೇರೆ ಗೋಚರಿಸುವ
ಹ್ಞೂ
ಒಂದರೊಳಗೊಂದಿಲ್ಲದ ಮೂರವಸ್ಥೆಯನ್ನು ಹೊಂದದೆ ನಿತ್ಯ ಸಾಕ್ಷಿಕಮಾಗಿ ಬೆಳಗುವ.
ಹ್ಞೂ ಅರಿವೇ ಬರೀ ಅರಿವು, ನಿನ್ನ ತೆರೆನರಿ ಮುಕ್ತಿ ನಿಶ್ಚಯ ಅಂತೆ. ನಿನ್ನ ತೆರೆನರಿ ಮುಕ್ತಿ ನಿಶ್ಚಯ ಅಂತೆ ಅಂತ ಹೇಳ್ತಾರೆ. ಜಗತ್ತಿನೊಳಗೆ ಮುಕ್ತಿ ಇಚ್ಛೆ ಹುಟ್ಟೋದು ದುರ್ಲಭ. ಅವರು ಒಮ್ಮಕ್ಳೆ ಮುಕ್ತಿಗೆ ಹೇಳಾಕತ್ತಾರೆ. ಮುಕ್ತಿ ಇಚ್ಛಾ ಆಗೋದು ದುರ್ಲಭ. ಸಂಸಾರದೊಳಗಿದ್ದಾಗ ಯಾವಾಗ ಮುಕ್ತಿ ಇಚ್ಛೆ ಆಕತ್ತಪ್ಪ ಭಾಳ ಜನಕ್ಕೆ ಅಂದ್ರೆ, ಇನ್ನೇನು ಸ್ಮಶಾನ ಕಡೆ ಹೊಂಟ ಮುಕ್ತಿ ಬೇಕಂತ. ಎದಕ್ಕೆ ಈ ಶರೀರ ತ್ರಾಸ ಕೊಡಾಕತ್ತ ಅಂದಾಗ ಈ ಶರೀರದಿಂದ ಮುಕ್ತಿ ಬೇಕಂತಾನ. ಶರೀರ ಸುದ್ದಿದ್ರೆ ಇನ್ನೊಂದು ಗದ್ದಲ ನೋಡ್ಬೇಕಂತ, ಹೌದಲ್ಲ? ಶರೀರ ಸುದ್ದಿದ್ರೆ ಇನ್ನಟ್ಟು ಕಾಲ ನಡ್ಯಾಕ ಬರೋದಿಲ್ಲ, ಇನ್ನಟ್ಟೆಲ್ಲ ನೋಡ್ಬೇಕಂತೇನಿ, ನಡ್ಯಾಕ ಕಾಲು ಇದಾಗೈತೆ ಅಂತೇಳಿ ಸೋಮ ಕೂತೇನೆ. ಹಂಗೆ ಎಲ್ಲ ಇಂದ್ರಿಯಗಳಿಗೂ ಹಂಗೆ ಐತಿ. ಇಂದ್ರಿಯ ವ್ಯವಹಾರದಿಂದ ಹಿಂದೆ ಸರಿಬೇಕು ಅನ್ನೋ ಇಚ್ಛೆ ಯಾವಾಗ ಬರ್ತದ ಅಂದ್ರೆ ಶರೀರ ತೊಂದರೆ ಕೊಡಕತ್ತ ಮೇಲೆ. ಅದಕ್ಕೆ ಮುಕ್ತಿ ಇಚ್ಛಾ ಯಾವಾಗ ಉದಯ ಆಕತಿ? ಆ ಮುಕ್ತಿ ಇಚ್ಛಾ ಉದಯ ಆಗೋದ್ರ ಮೇಲೆ ನಿನ್ನ ಸಂಸ್ಕಾರ ಹಿಂದಿನ ಜನ್ಮದ ಎಷ್ಟು ಅನ್ನೋದು ನಿರ್ಧಾರ ಆಗುತ್ತೆ. ಶಿವಾನಂದರಿಗೆ ಮೂರು ವಯಸ್ಸಿನ ಮೂರು ಮೂರನೇ ವಯಸ್ಸಿನಾಗ ಮೌನಕ್ಕೆ ಜಾರಿದ್ರ ಅಂದ್ರೆ ಎಷ್ಟು ಸಂಸ್ಕಾರ ಇರಬಾರ್ದು ಜನ್ಮ ಜನ್ಮಾಂತರ. ಹಿಂದಿನ ಜನ್ಮದ ಸಂಸ್ಕಾರ ಎಷ್ಟು ಜೋರು ಇರಬಾರ್ದು. ಅದಕ್ಕೆ ಆ ಸಂಸ್ಕಾರವನ್ನು ಗಟ್ಟಿ ಮಾಡ್ಕೊಳಕ್ಕೆ ಈ ತಿಳಿಲಿ ತಿಳಿದ ಇರಲಿ, ಸಂಘ ಅಂತ ಸಂಘದಾಗಿರ್ಬೇಕು. ತಿಳಿಲಿ ತಿಳಿದ ಇರಲಿ, ಸಂಸ್ಕಾರ ಈಗ ಮಾಡಿದ ಸಂಸ್ಕಾರ ಮುಂದೊಂದು ದಿನ ಬಂದು ಒದಗ್ತದೆ. ಹ್ಞೂ ಅದಕ್ಕೆ ಆ ಸಂಸ್ಕಾರವನ್ನು ಗಟ್ಟಿ ಮಾಡಿಸ್ಕೊಳಕ್ಕೆ ಇಂಥ ಸಮಯದೊಳಗೆ ಕಳಿಬೇಕಾಗತ್ತೆ.
ದಿನಾಲು ಇಪ್ಪತ್ನಾಲ್ಕು ತಾಸು ಬಾಳೆದ್ರಾಗ ಅದ್ರಾಗ ಓಡ್ಕೊಂತ ಹೋದೆ ಅಂದ್ರೆ ಅದ ಸಂಸ್ಕಾರನ ಉಳಿದು ಬಿಡತೈತಿ. ಅದನ್ನು ಸಂಸ್ಕಾರವನ್ನು ಅಳೆಗಳಿಲ್ದನ ಈ ವಿಚಾರ ತಿಳಿದೇ ಇಲ್ಲ. ಮುಕ್ತಿ ಇಚ್ಛಾ ಹುಟ್ಟಬೇಕಂದ್ರೆ ಜನ್ಮ ಜನ್ಮಾಂತರ ಪುಣ್ಯದ ಫಲ ಜೋರಾದಾಗ ಮುಕ್ತಿ ಇಚ್ಛಾ ತಿಳ್ತೈತಿ. ಅದು ಶರೀರ ಗಟ್ಟಿದ್ದಾಗ, ಎಲ್ಲ ಸೌಕರ್ಯಗಳಿದ್ದಾಗ ಮುಕ್ತಿ ಇಚ್ಛಾ ಹುಟ್ಟಬೇಕಲ್ಲ. ಎಲ್ಲ ತೊಂದರೆ ಬಂದಾಗ ಈ ಸಂಸಾರ ಸಾಕು ಅನ್ನೋದು ಬೇರೆ. ಹಾಂ, ವೈರಾಗ್ಯಗಳು ಹೇಳ್ತಾರೆ ನಾಲ್ಕು ಪ್ರಕಾರ ವೈರಾಗ್ಯ. ಅಂಥ ವೈರಾಗ್ಯದಿಂದ ಮುಕ್ತಿ ಸಿಗ, ಯಾಕಂದ್ರೆ ಅದು ಸಂದರ್ಭಿಕವಾಗಿ ಹುಟ್ಟಿದಂಥದ್ದು. ಮತ್ತು ಅನುಕೂಲ ಆತ ಮತ್ತೆ ಅತ್ತಾಗ ಹೊಕ್ಕಾನ. ಪ್ರತಿಕೂಲ ಆದ ಕೂಡಲೇ ಸ್ಮಶಾನದಾಗಿದ್ದಾಗ ಸ್ಮಶಾನ ವೈರಾಗ್ಯ ಹುಟ್ಟತೈತಿ. ಮತ್ತು ಮನೆಗೆ ಬಂದ ಕೂಡಲೇ ನಾನು ಜಳಕ ಮಾಡಿ ಕೂಡಲೇ ಸುರುನ, ಹೌದಲ್ರಿ, ಏ ಏನು ಮಾಡಿರಿ ತಿನ್ನಾಕ ಉಣ್ಣಾಕ ಅಂದ್ರೆ ಆ ಮುಕ್ತಿ ಇಚ್ಛ ಗಾಢವಾಗಿರ್ಬೇಕು. ಇದೇ ಜನ್ಮದಾಗ ನಾನು ಆ ಮುಕ್ತಿಯನ್ನು ಒಂದೇ ತೀರ್ತೇನೆ. ಯಾಕಂದ್ರೆ ಮನುಷ್ಯ ಜನ್ಮ ಬರೋದು ದುರ್ಲಭ. ಅಂಥ ಮನುಷ್ಯ ಜನ್ಮ ಬಂದಾಗ ಸುಮ್ಮನೆ ಉಣ್ಣೋದು ಉಡೋದು ತೊಡೋದು ಇದ್ರಾಗ ಆಟ ಪಾಠ ಊಟ ಇದ್ರಾಗ ಸಮಯ ಕಳೆದ್ರೆ ಹೆಂಗೆ? ಮುಕ್ತಿ ಆಗಬೇಕು ಅನ್ನೋ ಇಚ್ಛಾ ಅಷ್ಟೊಂದು ಉತ್ಕಟವಾಗಿ ಒಳಗೆ ಹುಟ್ಟಬೇಕಲ್ಲ. ಅದಕ್ಕೆ ನೀನು ಜನ್ಮ ಜನ್ಮಾಂತರ ಸಂಸ್ಕಾರ ಇರಲಿಲ್ಲ ಅಂದರೂ ಈ ಜನ್ಮದಾಗ ಅಂಥ ಸಂಘದೊಳಗೆ ನೀವು ಉಳಿದೆ ಅಂದ್ರೆ ಇಚ್ಛಾ ಉದಯ ಆಕತಿ. ಸಾಧು ಸಂತರನ್ನು ನೋಡಿ, ಸತ್ಪುರುಷರನ್ನು ನೋಡಿ, ಅಜ್ಜಾರ ಚರಿತ್ರೆ, ಅಪ್ಪವ್ರ ಚರಿತ್ರೆ ಅದನ್ನು ಓದೋದ್ರಿಂದ ಏನಾಕತ್ತಪ್ಪ, ನಮ್ಮಲ್ಲಿ ಇಚ್ಛಾ ಉದಯ ಆಗ್ಬೇಕದು. ನಾನು ಎಂದ ಧ್ಯಾನಕ್ಕೆ ಕುಂತೇನಪ್ಪ, ಎಂದ ನಿಜ ಹೊಣ್ತಿರ್ತೇನೆ. ಹ್ಞೂ ಅದಕ್ಕೆ ಇಲ್ಲಿ ಹೇಳಕತ್ತಾರ ಅವರು, ಅರಿವು ನಿಜವಾದ ಪರಿಶುದ್ಧವಾದ ಅರಿವನ್ನು ಅದನ್ನು ಅರಿತು ಬಿಟ್ರೆ ಮುಕ್ತಿ ನಿಶ್ಚಯ. ಮುಕ್ತಿ ಅಂದ್ರೆ ಮತ್ತೊಂದೇನಿಲ್ಲ, ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ, ಮುಕ್ತಿ ವಾಕ್ಯಾನ. ಅತ್ಯಂತ ದುಃಖದಿಂದ ಬಿಡುಗಡೆ ಆಗೋದು. ಅತ್ಯಂತ ದುಃಖದಿಂದ ಬಿಡುಗಡೆ ಆಗಲೇಬೇಕಾಗಿತ್ತು ಅಂದ್ರೆ ದೇಹ ಭಾವದಿಂದ ಬಿಡುಗಡೆ ಆಗಲೇಬೇಕು. ದೇಹ ನಾನಂತ ಇಟ್ಕೊಂಡು ಇದನ್ನು ತಿದ್ದಿ ತೀಡಿ ಮುಕ್ತಿ ಹೊಂದಿದವ್ರು ಯಾರೂ ಇಲ್ಲ. ಹ್ಮ್ ಈ ದೇಹ ಭಾವವನ್ನು ಕಳ್ಕೊಂಡು ಇದ್ರ ಮೇಲೆ ಬಂಗಾರದ ಕಿರೀಟ ಅಷ್ಟು ಇಟ್ಟರು ಅಷ್ಟೇ, ಬೆಂಕಿ ಕೆಂಡ ಇಟ್ಟರು ಅಷ್ಟೇ, ಇದ್ರ ಭಾವನೆ ಇಲ್ಲ. ಇದಕ್ಕಾಗಿ ಇದ್ರ ಪಾಲ ಪೋಷಣೆಗಾಗಿ ಬದುಕೋಂಗಿಲ್ಲ. ಹ್ಮ್ ಇದೇನಪ್ಪ ಪ್ರಾರಬ್ಧ ಕರ್ಮ? ಹಾಂ, ಇದ್ರ ಪ್ರಾರಬ್ಧ ಕರ್ಮ ಸಿದ್ಧಾರೂಢರಿಗೆ ಬಿಡಲಿಲ್ಲ. ಪ್ರಾರಬ್ಧ ಕರ್ಮ ಅಂತೇಳಿ ಅವರು ಉದಾಸೀನ ಭಾವ ತಾಳಿದ್ರು. ಅಂದ್ರೆ ಎಲ್ಲಿವರೆಗೆ ಇದ್ರ ಪಾಲನ ಪೋಷಣೆ ಒಳಗೆ ಜೀವನ ಕಳೀತಿ, ಈ ಮನುಷ್ಯ ಶರೀರ ಬಂದಿದ್ದು ವ್ಯರ್ಥನ. ಇದನ್ನು ಪಾಲನ ಪೋಷಣೆ ಎದಕ್ಕಾಗಿ ಇಟ್ಕೋಬೇಕು? ಇದನ್ನ ಮುಕ್ತಿ ಇಚ್ಛಾದಿಂದ ಇಟ್ಕೋಬೇಕು. ಸದ್ಗತಿ ಹೊಂದಬೇಕಂತ ಇಚ್ಛಾದಿಂದ ಒಂದ ಇದು ಇದು ಬದುಕಬೇಕು. ಸುಮ್ಮನೆ ಎದಕ್ಕೆದಕ್ಕಾರ ಬದುಕ್ತೆ ಅಂದ್ರೆ ಆ ಜೀವನ ವ್ಯರ್ಥನ ಅಂತ ತಿಳ್ಕೊಂಬಿಡು. ಹ್ಞೂ ಸಿರಿ ಸಂಪತ್ತಿಗಾಗಿ ಬದುಕ್ತಾನ, ಮತ್ತೊಂದು ಮತ್ತೊಂದು ಮನುಷ್ಯ ಬದುಕ್ತಾನ. ಅದಕ್ಕೆ ಬದುಕಿನ ಶ್ರೇಷ್ಠತೆ ಯಾವಾಗ ಬರ್ತೈತೆ ಅಂದ್ರೆ ಇದು ಮುಕ್ತಿ ಇಚ್ಛಾದಿಂದ ಬದುಕಿದಾಗ. ಮನುಷ್ಯ ಜನ್ಮದ ಶ್ರೇಷ್ಠತೆ ಯಾವಾಗ ಆಕತ್ತಂದ್ರೆ ಮುಕ್ತಿ ಇಚ್ಛಾ ಹುಟ್ಟಿದಾಗ. ಅಲ್ಲಿವರೆಗೆ ವ್ಯರ್ಥನ ಇದು.
ನೀ ಏನಾರು ಮಾಡಿ ಜಗತ್ತಿನೊಳಗೆ ಅಲ್ಲಿವರೆಗೆ ವ್ಯರ್ಥನ ಇದೆ. ಅದಕ್ಕೆ ಅಂಥ ಮುಕ್ತಿ ಇಚ್ಛೆ ಒಳಗೆ ಹುಟ್ಟಬೇಕಂದ್ರೆ ಅದಕ್ಕೆ ಸಂಸ್ಕಾರ ಬಲದಿಂದ ಜೋರಾಗಿ, ಸಂಸ್ಕಾರ ಬಲ ಜೋರಾಗಿ ಮುಕ್ತಿ ಇಚ್ಛಾ ಹುಟ್ಟತೈತಿ. ಆ ಮುಕ್ತಿ ಇಚ್ಛಾವನ್ನು ನೀನು ಒಳಗೆ ಪಡಿಬೇಕಾಯ್ತಂದ್ರೆ ಇಂಥ ಸಂಘಗಳಿಂದ ಉದ್ಭವ ಆಗ್ತೈತಿ. ಸತ್ಸಂಗ, ಸಜ್ಜನರ ಸಂಘದಿಂದ ಅವರು ನೋಡ್ತಾ ನೋಡ್ತಾ ವಿಷಯಾದಿಗಳ ಮೇಲಿನ ಮಮಕಾರ ದೂರ ಆಕತಿ. ಸಾಧು ಸತ್ಪುರುಷರು, ನಿಜವಾದ ಸತ್ಪುರುಷರು ಏನು ಗಳಿಸಕ್ಕೆ ಹೋಗಲಿಲ್ಲ ಅವ್ರು. ನೀನು ಇತಿಹಾಸವನ್ನು ತೆಗೆದು ನೋಡ್ರಿ, ಮೂಲ ಪುರುಷನನ್ನು ನೋಡ್ರಿ, ಯಾವುದೋ ಮಠ ಮಾಣಿಗಳಿಗೆ ಹೋಗ್ರಿ, ಮೂಲ ಪುರುಷನನ್ನು ನೋಡ್ರಿ. ಮೂಲ ಪುರುಷ ಹೆಂಗೆ ಬದುಕಿದ, ಹೆಂಗಿದ್ದ, ಅವನ ವಿಚಾರಗಳನ್ನ ತಿಳ್ಕೊರಿ. ಈಗಿಂದ ಬಿಡ್ರಿ, ಮೂಲ ಪುರುಷನನ್ನು ನೋಡಿದಾಗ ಹೆಂಗೆ ಬದುಕಿದ, ಭೋಗಭಾಗ್ಯಗಳಿದ್ದು. ಹ್ಮ್ ಬುದ್ಧಗೆ ಏನು ಕಡಿಮೆ ಆಗಿತ್ತಪ್ಪ? ಬೌದ್ಧ ಧರ್ಮನ ಸ್ಥಾಪನೆ ಆಯಿತು, ಬುದ್ಧಗೆ ಏನು ಕಡಿಮೆ ಆಗಿತ್ತು? ರಾಜ ಇದ್ದ. ಶಿವಾನಂದರಿಗೆ ಏನು ಕಡಿಮೆ ಆಗಿತ್ತು? ಹಾಂ, ಒಂದು ಊರು ಗೌಡ, ಆಗಿನ ಕಾಲದಾಗ ಶಿಕ್ಷಕರ ವೃತ್ತಿ, ಮತ್ತೆ ಏನು ಬೇಕಾಗಿತ್ತು? ಹಾಂ, ನೂರಾರು ಎಕರೆ ಜಮೀನು, ಹ್ಞೂ ರಾಜನ ಆ ಸಂಸ್ಥಾನ ಅದೇನು ಆದೇಶನು ಅವನು ಅವ್ರು ಹೇಳ್ದಂಗೆ ಕೇಳೋವನ. ಅಷ್ಟೆಲ್ಲ ಇದ್ದಾಗ ಮತ್ತೆ ಅದನ್ನು ತುಚ್ಛೀಕರಿಸಿಬಿಟ್ರು ಅಂದ್ರೆ ಎಂಥ ವೈರಾಗ್ಯ ಇರಬೇಕು? ಹಾಂ, ವೈರಾಗ್ಯ ಆ ಭಾವ ಅಜ್ಜವ್ರದ್ದು ಅಡಿಗಡಿಗೆ ಸಂಸಾರದೊಳಗಿದ್ರು ಸದ್ಯಕ್ಕೆ ಯಾವ ಕ್ಷಣದೊಳಗನು ಈ ಸಂಸಾರದೊಳಗೆ ಒಂದಾಗಿಲ್ಲ ಅವರು, ಯಾವಾಗಲೂ ಆತ್ಮದೊಳಗೆ. ಅದಕ್ಕೆ ಇಲ್ಲಿ ಅರುವು ತಾನಾಗಿ ನಿಂದ ಮೇಲೆ ಅರುವ ತಾನಾಗಬೇಕು, ಶರೀರ ತಾನಾಗಿ ಅಂದ್ರೆ ಅಂಗ ಹೋಗಿ ಲಿಂಗ ಆಗ್ಬೇಕಂತ ಹೇಳ್ತಾರೆ. ಅದಕ್ಕೆ ಇದರ ವಚನಗಳ ಸಾಹಿತ್ಯದೊಳಗೆ ಹೋದ್ರಿ ಅಂದ್ರೆ ನೀವು ಅಂಗಣ ಲಿಂಗ, ಲಿಂಗ ಮತ್ತೊಂದು ಕಟ್ಟೋದಿಲ್ಲ, ಅಂಗಣ ಲಿಂಗ ಆಗ್ಬೇಕು, ಈ ಶರೀರನ ಲಿಂಗಮಯ ಆಗ್ಬೇಕು. ಅಂದ್ರೆ ಈ ಶರೀರ ಭಾವ ಅಡಿಗೆ ಆತ್ಮಭಾವದಲ್ಲಿ ಇದು ತಲ್ಲೀನ ಆಗಿರ್ಬೇಕು. ಈ ಶರೀರ ಭಾವ ಅಡಿಗೆ ಆತ್ಮಭಾವದಲ್ಲಿ ತಲ್ಲೀನ ಆದಾಗ ಇದರ ಆಕಾರ ರೂಪದ ಮಹತ್ವ ಇರುವುದಿಲ್ಲ ಅವಾಗ. ಇದು ಒಂದು ಗುಂಡ್ಕಲ್ ಆದಂಗೆ ಆಗ್ಬಿಡ್ತದೆ, ಲಿಂಗ ಆಗಿಬಿಡ್ತದಂತ ಇದು. ಇದರ ಮೇಲೆ ಮಮಕಾರ ಇಲ್ಲ, ಅಹಂಕಾರ ಇಲ್ಲ, ನಾನು ನಂದು ಅನ್ನೋದಿಲ್ಲ ಅಂಥ ಇದ್ರ ಮೇಲೆ ಮೋಹ ಇಲ್ಲ, ಶರೀರ ಮೇಲೆ ಭಾವನೆ ಇಲ್ಲ. ಯಾಕಂದ್ರೆ ಭಾವ ಎಲ್ಲಿ ಐತಿ ಅಂದ್ರೆ ಅರಿವಿನಲ್ಲಿ. ನಾನು ಆ ಪರಬ್ರಹ್ಮ ಸ್ವರೂಪ ಆತ್ಮ ಅರಿವು ಸಾಕ್ಷಿ ಅನ್ನೋ ಭಾವದಲ್ಲಿ ನೆಲೆ ನಿಂತ ಮೇಲೆ ಶರೀರ ಭಾವ ಇಲ್ಲ, ಜಗದ ಭಾವ ಇಲ್ಲ. ಜಗವನ್ನು ನೋಡೋ ದೃಷ್ಟಿ ಹೆಂಗಿರ್ತೈತಿ? ಎಲ್ಲ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನ ಅಂತ ನೋಡು. ಕುಂತವ್ರು ನಿಂತವ್ರು ಎಲ್ಲರಲ್ಲಿ ಆ ಶಿವಾನಂದನ ಅದಾನಪ್ಪ ಅನ್ನೋ ಭಾವ. ಯಾವಾಗ ಅಂತಃಕರಣದೊಳಗೆ ಅಂಥ ಭಾವ ಗಟ್ಟಿ ಆಕತಿ, ಅವಾಗ ಮುಕ್ತಿನ ಮತ್ತೊಂದು ಏನಿಲ್ಲ.
ಅದಕ್ಕೆ ನಿನ್ನ ಅರಿವು ಅನ್ನುವಂಥ ಆ ಆ ಸತ್ಯವನ್ನು ಅಂತಃಕರಣದಲ್ಲಿ ಗಟ್ಟಿ ಮಾಡ್ಬೇಕಾಯ್ತು. ಅರಿವು ನಾನು ಅಂತೇಳಿ ಅಂತಃಕರಣದಲ್ಲಿ ಗಟ್ಟಿ ಆಗ್ಬೇಕಾಯ್ತಂದ್ರೆ ಈ ಶರೀರ ಭಾವ ಹೆಂಗೆ ಅಂತಃಕರಣದೊಳಗೆ ಗಟ್ಟಿ ಆಯ್ತಲ್ಲ, ಅದನ್ನು ತೆಗೆದು ಹಾಕ್ಬೇಕಾಗತ್ತೆ. ಈ ಕುಂತ್ರ ನಿಂತ್ರ ಏನು ಎಚ್ಚರಕತ್ ನಮಗೆ ಎದ್ದು ಕೂಡಲೇ ಇದ ನಾನು ಅಂತ ಭಾಸ ಶುರು ಆಗ್ತದೆ. ನಾವು ಏನು ಇಟ್ಕೊಂಡ್ರು ಇದನ್ನು ಆಧಾರವಾಗಿ ಇಟ್ಕೊಂಡು ಮಾಡ್ತೇವೆ. ಒಂದು ಪೂಜೆ ಪುನಸ್ಕಾರ ಮಾಡಲಿ, ದಾನ ಧರ್ಮಾದಿಗಳನ್ನು ಮಾಡಿ, ಎದುರು ಏಳಿಗೆಗೆ ಹೇಗೆ ಮಾಡ್ತೇವೆ ನಾವು? ಈ ಶರೀರ ಏಳಿಗೆಗಲ್ಲ, ಇದಕ್ಕೆ ರೋಗ ಹೋಗಲಿ, ಇದಕ್ಕೆ ಪೂಜೆ ಬರಲಿ, ಇದಕ್ಕೆ ಆರೋಗ್ಯ ಬರಲಿ, ಹಾಂ ಇದಕ್ಕೆ ಸಿರಿ ಸಂಪತ್ತು ಸಿಗಲಿ, ಇದಕ್ಕೆ ಮೃಷ್ಟಾನ್ನ ಭೋಜನ ಸಿಗಲಿ, ಬಡತನ ಹೋಗಲಿ, ಶ್ರೀಮಂತಿಕೆ ಬರಲಿ, ಮಕ್ಕಳು ಮದುವೆ ಆಗಲಿ, ಇವೆಲ್ಲ ಎದಕ್ಕೆ? ಈ ಶರೀರ ಸೌಖ್ಯಕ್ಕಾಗಿ ಹೌದಲ್ಲ. ಆದರೆ ಈ ಶರೀರ ಸೌಖ್ಯದಿಂದ ಇರ್ತತೆ ಹೆಂಗೆ? ಇಷ್ಟೆಲ್ಲ ಪಡೆದ ಮೇಲೇನೂ ಇದು ಸೌಖ್ಯ ಆಗಿ ಇರಕ್ಕೆ ಸಾಧ್ಯ ಐತೆ ಹೆಂಗೆ? ಅದಕ್ಕೆ ಇದು ಅಸ್ಥಿರವಾದಂಥ ಶರೀರವನ್ನು ನೀ ಸತ್ಯ ಅಂತ ತಿಳ್ಕೊಂಡು ಕೂತಿ. ತೋರಾಣ ತರಿಕೆ ವ್ಯವಹಾರಿಕವಾಗಿ ಸತ್ಯ ಅನಿಸ್ತತಿ, ಆದರೆ ಪಾರಮಾರ್ಥಿಕವಾಗಿ ಇದು ಮಿಥ್ಯೆ. ವ್ಯವಹಾರಿಕವಾಗಿ ಸತ್ಯ ಅನಿಸ್ತತಿ. ಸತ್ಯ ಯಾಕೆ ಅನಿಸ್ತತೆ ಅಂದ್ರೆ, ಯಾಕೆ ಸತ್ಯ ಅನಿಸ್ತತಿ ಈ ಜಗತ್ತು ತೋರಾಣ ತೋರಿಕೆಲ್ಲ? ಅಸತ್ಯ ವಸ್ತುನ ನಂಬ್ಕೊಂಡು ಕೂತೀನಿ, ಅಸತ್ಯ ಅಶಾಶ್ವತವಾದಂಥ ಈ ಶರೀರವನ್ನು ನಂಬ್ಕೊಂಡು ಕೂತಿ, ಈ ಶರೀರ ಭಾವದ ದಶೆಯಿಂದ ಜಗತ್ತು ಸತ್ಯ ಅನ್ಸಾಕ್ ಶುರು ಆಗ್ತದೆ. ಎಂದು ನೀ ಶರೀರ ಭಾವ ಕಳ್ಕೊಂತಿ, ಜಗತ್ತು ಮಿಥ್ಯ, ಅದು ಪಾರಮಾರ್ಥಿಕ ಸತ್ಯ. ಆ ಶರೀರ ಭಾವವನ್ನು ಕಳ್ಕೊಳೋದು ಕಠಿಣ ಐತಿ. ಯಾಕಂದ್ರೆ ಈ ಶರೀರ ಬಂದಾಗ ಕ್ಷಣದಿಂದ ಇಲ್ಲಿವರೆಗೂ ನಾವು ಕಲ್ತಿದ್ದು ಅದರ ಕಲ್ತೇವೆ. ಈ ಶರೀರ ನಾನು, ಇದು ನಂದು, ನಾನು ನಂದು, ನಾನು ನಂದು ಅಂತ ಭಾವದಾಗ ತುಂಬಿಕೊಂಡು ಈ ಸುತ್ತಮುತ್ತಿನ ಎಲ್ಲ ಹಚ್ಕೊಂಡ್ಬಿಡ್ತೇವೆ. ಮತ್ತು ಇದು ಹಚ್ಕೊಂಡ ಮೇಲೆ ಆರಾಮ್ ತಪ್ಪೈತಿ. ಬಾಲಕ ಅವಸ್ಥೆಯೊಳಗೆ ಇರಲಿಲ್ಲ, ಹೆಂಗೆ ಹಚ್ಕೊಂತ ಹೋಗಿ ಮುಪ್ಪಾಣ ಅವಸ್ಥೆ ಬಂದ ಮೇಲೆ ಭಾಳ ಹಚ್ಕೊಂಡ್ಬಿಟ್ಟಿರ್ತಾನೆ. ಬಾಲಕ ಅವಸ್ಥೆಯೊಳಗೆ ಕಡಿಮೆ ಹಚ್ಕೊಂಡಿರ್ತಾನೆ, ಯೌವನಕ್ಕೆ ಬಂದಾಗ ಸ್ವಲ್ಪ ಸ್ವಲ್ಪ ಹಚ್ಕೊಂತ ಹೋಗ್ತಾನೆ. ಹೆಂಗೆ ಆಯುಷ್ಯ ಶರೀರದ ಗತಿಸ್ದಂಗೆ ಗತಿಸ್ದಂಗೆ ಇದನ್ನು ಭಾಳ ಹಚ್ಕೊಂತ ಹೋಗ್ತಾನ. ಅದಕ್ಕೆ ಚಿಂತೆ ಹೆಚ್ಚಿಗೆ ಹಾಕ್ಕೊಂತ ಹೋಗ್ತೈತಿ. ಆಯುಷ್ಯ ಗತಿಸಿದಂಗೆ ಚಿಂತೆ ಹೆಚ್ಚಿಗೆ ಹಾಕ್ಕೊಂತ ಹೋಗ್ತೈತಿ. ಈಗ ಶಾಲೆ ಹೋಗೋ ಮಕ್ಕಳಿಗೆ ಅದು ನೋಡ್ರಿ, ಅವ್ರಿಗೆ ಚಿಂತೆನ ಹೆಚ್ಚಿಗೆ ಕಾಡ್ತಿದ್ವು. ಹೆಂಗೆ ಹೆಂಗೆ ಕಾಲೇಜಿಗೆ ಬರ್ತಾನೆ ಸ್ವಲ್ಪ ಚಿಂತೆ ಶುರು, ಅಲ್ಲಿ ಮುಗಿತಂದ್ರೆ ಮತ್ತೆ ಚಿಂತೆನ ಶುರು, ನಂಗೆ ಮದುವೆ ಆಗ್ಬೇಕು, ಮಕ್ಳು ಆಗ್ಬೇಕು. ಹಂಗೆ ಇದನ್ನು ಹಚ್ಕೊಂತ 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 ಒಳಗೆ ಸರ್ಕೊಂತ ಹೋಗ್ತಾನ, ತನ್ನ ನಿಜವನ್ನು ಮರ್ಕೊಂತ ಬರ್ತಾನೆ. ಅದಕ್ಕೆ ತನ್ನ ನಿಜವನ್ನು ಅರಿತಾಗ ಅದಕ್ಕೆ ಹೇಳಕ್ತಾರಲ್ಲ, ಅರಿವನ್ನು ತಾನು ತಿಳಿದಾದ ಮೇಲೆ, ತಿಳಿದಂದ್ರೆ ಹೆಂಗೆ ಅನುಭವಿಸೋದು. ಇಲ್ಲಿ ಕುಂತಾಗಿ ಶರೀರ ಭಾವ ಇಲ್ಲಂಗೆ ನೀವು ಆನಂದದಲ್ಲಿ ಮುಳುಗಿದ್ರೆ ಅದು ಅರಿವು. ಇಲ್ಲಿ ಕುಂತೇವಲ್ಲ, ಶರೀರ ಭಾವ ಇರಬಾರದು, ಆನಂದದಲ್ಲಿ ಮುಳುಗಿರ್ಬೇಕು.
ಅದ ಅರಿವಿನ ಅನುಭವ. ಹಂಗೆ ಆಗ್ಬೇಕಂದ್ರೆ ಏನಾಗ್ಬೇಕಾಗೈತಿ? ಹಂಗೆ ಆಗ್ಬೇಕಲ್ಲ ನಮಗೆಲ್ಲ. ಇಲ್ಲಿ ಕುಂತೇವು, ಶರೀರ ಭಾವ ಇಲ್ಲ, ಆನಂದ ಒಂದ. ಕಣ್ಣು ತೆಗೆದಿರಲಿ, ಕಣ್ಣು ಮುಚ್ಚಿರಲಿ, ಆನಂದದ ಭಾವದಲ್ಲಿ ಮುಳುಗುವುದು ಯಾಕೆ ಕಠಿಣ ಆಗೈತೆ ಅಂದ್ರೆ, ನಮ್ಮ ಸಂಸ್ಕಾರ ಬಲದಿಂದ ಶಬ್ದ ಕೇಳಿಸಿ ಕೂಡಲೇನ ಮನಸ್ಸು ಶಬ್ದದಿಂದ ಹೋಗ್ತದೆ, ರೂಪ ಕಂಡ ಕೂಡಲೇ ಮನಸ್ಸು ರೂಪದಿಂದ ಹೋಗ್ತದೆ, ವಾಸನ ಬಂದ ಕೂಡಲೇ ವಾಸನೆಯಿಂದ ಹೋಗ್ತದೆ. ಅಂದ್ರೆ ಪಂಚೇಂದ್ರಿಯಗಳ ಮೂಲಕ ನಮ್ಮ ಅಂತಃಕರಣ ಮನೋಬುದ್ಧ್ಯಾದಿಗಳ ಹೊರಮುಖ ಆಗ್ಯಾವ, ಹೊರಗೆ ಹುಡುಕಾಕತ್ತಾವ. ಈ ಹೊರಗೆ ಹರಿದಾಡತಕ್ಕಂಥ ಅಂತಃಕರಣವನ್ನು ಒಳಗೆ ಸರಿಸಬೇಕಂದ್ರೆ ಈ ಇಂದ್ರಿಯಗಳ ದ್ವಾರಗಳು ಬಂದಾಗಬೇಕು. ಕಣ್ಣು ತೆಗೆದ್ರು ಏನು ಕಂಡಿರಬಾರ್ದು, ಕಿವಿ ಇದ್ರೂ ಕೇಳಿರಬಾರ್ದು. ಯಾವಾಗ ಆಕತ್ತದು? ಇಲ್ಲೇ ಕುಂತಿರ್ಬೇಕು, ಕಣ್ಣು ತೆಗೆದಿರ್ಬೇಕು, ಇದ್ರ ಹಾದು ಹೋದಾಗ ಗೊತ್ತಾಗಿರಬಾರ್ದು. ಅಂದ್ರೆ ನಮ್ಮ ಲಕ್ಷ್ಯ ಅಂತಃಕರಣ ಪ್ರವೃತ್ತಿ ಹೊರಮುಖ ಆದಾಗ ಇದೆಲ್ಲ ಕಾಣಕ್ಕೆ ಶುರು ಆಗ್ತದೆ. ಅಂತಃಕರಣದಲ್ಲಿ ಒಳಗೆ ಆ ಸತ್ಯದ ಅನುಭವ ಆಗಕತ್ತಾಗ, ಆ ಸತ್ಯವನ್ನು ಚಿಂತನೆ ಮಾಡಿದಾಗ, ಅಂತಃಕರಣದೊಳಗೆ ಅದ ತುಂಬಿದಾಗ ಅನ್ಯ ವಿಚಾರಗಳು ಯಾವೂ ಇಲ್ಲ. ಶಬ್ದ ಕೇಳಿಸಿದ್ರು ಅದ್ರ ಬಗ್ಗೆ ಲಕ್ಷ್ಯ ಇಲ್ಲ, ರೂಪ ಕಂಡ್ರು ಅದ್ರ ಬಗ್ಗೆ ಲಕ್ಷ್ಯ ಇಲ್ಲ. ಲಕ್ಷ್ಯ ಎಲ್ಲಿ? ತನ್ನಲ್ಲಿ. ಅಂತಃಕರಣ ಪೂರ್ಣ ಆತ್ಮನಲ್ಲಿ ಐಕ್ಯ ಆದಾಗ, ಅಂತಃಕರಣ ಪೂರ್ತಿ ಆತ್ಮನ ತುಂಬಿಕೊಂಡಾಗ ಅವಾಗ ಆನಂದದ ಅನುಭೂತಿ. ಅಂತಃಕರಣ ಪೂರ್ಣ ನಾವು ಜಗವನ್ನು ತುಂಬ್ಕೊಂಡು ಕುಂತೇವು. ಹ್ಞೂ ಹೊಲ, ಮನೆ, ಸಂಸಾರ, ಬಾಳೆ, ಬದುಕು, ಗಂಡ, ಹೆಂಡತಿ, ಮಕ್ಕಳು, ಇದ್ರ ತುಂಬ್ಕೊಂಡು ಕುಂತೇವು ನಾವು. ಏನೋ ಗುರುನಾಮ ಸ್ಮರಣೆ ಏಟೋ ಒಂದು ಐದು ನಿಮಿಷ ಹತ್ತು ನಿಮಿಷ ಮಾಡ್ತೇವೆ. ಪೂಜೆ ಪುನಸ್ಕಾರ್ಯಗಳೊಂದು ಹತ್ತು ನಿಮಿಷ ಮಾಡ್ತೇವೆ. ಗುರುನಾಮ ಸ್ಮರಣೆ ಮಾಡಂದ್ರೆ ಒಂದು ಅರ್ಧ ತಾಸು ಮಾಡುತ್ತಲೇ ಮತ್ತೆ ಮನಸ್ಸು ಎಳಿತೈತಿ. ಸಾಧನಾ ಅವಸ್ಥೆಗಳು ಸಾಧಕರಿಗೆ ಗೊತ್ತಾಗತ್ತೆ. ಸಾಧನ ಕುಂತಾಗ ಇವೆಲ್ಲ ಅಡೆತಡೆಗಳು ಬರ್ತಾವೆ. ಐದು ನಿಮಿಷ ಹತ್ತು ನಿಮಿಷ ಮನಸ್ಸನ್ನು ನಿಂದ್ರಾಕ ನೋಡ್ರಿ ನೀವು. ನಾಮಸ್ಮರಣೆ ಅರ್ಧ ನಾಮಸ್ಮರಣೆ ಮಾಡ್ಕೊಂತ ಕುಂದ್ರನ್ನು ಐದು ನಿಮಿಷ ಆದಮೇಲೆ ಮನಸ್ಸು ಬಾಯಿಯೊಳಗೆ ಗುರುನಾಮಸ್ಮರಣೆ ನಡೀತಿರ್ತೈತೆ, ಶಿವಾನಂದ ಶಿವಾನಂದ ಅಂತಿರ್ತೈತೆ. ಮನಸ್ಸು ಎಲ್ಲೆಲ್ಲಿ ವಿಚಾರ ಮಾಡಕ್ಕೆ ಶುರು ಮಾಡ್ತದೆ, ಐಕ್ಯ ಆಗೋದಿಲ್ಲ ಅವನಲ್ಲಿ. ಯಾರು ಬಂದರು ಯಾರು ಹೋದರು ಶುರು ಆಯಿತು. ಏನು ಶಬ್ದ ಕೇಳಿಸ್ತೆ ಆ ಕಡೆ ಹೋಯ್ತು ಮನಸ್ಸು. ಅಂದ್ರೆ ನಮ್ಮ ಅಂತಃಕರಣದೊಳಗೆ ಈ ವಿಚಾರಗಳೆಲ್ಲ ಯಾವ್ದಕ್ಕೆ ಬರಾಕ್ತಾವ ಅಂದ್ರೆ ಸಂಸ್ಕಾರ ಬಲದಿಂದ. ಎಂದು ನಾವು ಅಂತಃಕರಣದೊಳಗೆ ಇವು ಯಾವ ವಿಚಾರಗಳು ಬರಲ್ಲಂಗ ಅಂತಃಕರಣದಲ್ಲಿ ಬರೀ ಆ ಆತ್ಮನ ಅನುಭವನ ಆಗಕ್ಕೆ ಶುರು ಆಯ್ತಂದ್ರೆ ಆನಂದನ ಆನಂದ ತುಂಬ್ತದೆ. ಎಲ್ಲಿ ಕುಂತಿ ಎಲ್ಲಿ ನಿಂತಿ ಅಲ್ಲಿ ಆನಂದನ ಆನಂದ. ಇದಕ್ಕೆ ಭಾಳ ಸಮಯ ಹಿಡಿತೈತೆ ಅಂತ ತಿಳ್ಕೊಬೇಡ್ರಿ. ಆದರೆ ಸಂಸ್ಕಾರ ಭಾಳ ಜೋರು ಬೇಕು. ಈ ಜನ್ಮದಾಗೂ ಆಗ್ಬೋದು, ಈ ಕ್ಷಣದಾಗೂ ಆಗ್ಬೋದು. ಆದರೆ ನಿಮ್ಮ ಸಂಸ್ಕಾರ, ನಿಮ್ಮ ದುಡುಕಿ ಎಷ್ಟೈತೆ ಅದ್ರ ಮೇಲೆ ನಿರ್ಧಾರ. ನಮ್ಮ ದುಡುಕಿನೇ ಇಲ್ಲಾಂದ್ರೆ ಫಲ ಸಿಗಂದ್ರೆ ಹೆಂಗೆ ಸಿಗ್ತೈತಿ? ಅದಕ್ಕೆ ಇದನ್ನ ನಿತ್ಯ ರೂಢಿಗತ ಮಾಡ್ಕೊಂತ ಬರೋದು. ಇದನ್ನು ರೂಢಿಗತ ಮಾಡ್ಕೊಂತ ಮಾಡ್ಕೊಂತ ಅನ್ಯ ಚಿಂತನೆಗಳನ್ನು ದೂರ ಸರಿಸ್ಕೊಂತ ಬರೋದು. ಸಂಸಾರದ್ದು ಬಂದ ಕೂಡಲಿನ ಇದು ಎಷ್ಟಿದ್ರು ಅಷ್ಟ ಅನ್ನುವಂಥ ಸತ್ಯದ ನೆನಪು ಮಾಡ್ಕೊಂಡು ಅದಕ್ಕೆ ಜ್ಞಾನ ಅಂತಾರೆ. ಆ ಜ್ಞಾನವನ್ನು ಪುನಃ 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 ನೆನಪು ಮಾಡ್ಕೊಂತ ಹೋದಾಗ ಸಂಸಾರದ ಮೇಲಿನ ಮೋಹ ಕಡಿಮೆ ಆಕ್ಕೊಂತ ಬರ್ತದೆ. ಇದು ಎಷ್ಟು ಮಾಡಿದರೂ ಸಂಸಾರ ವಿಷಮ. ಇದು ವಿಷಮ ಸಂಸಾರವಿದು ಕನಸಂದರಿ. ಆ ಈ ಸಂಸಾರ ಎಷ್ಟು ಮಾಡಿದರೂ ಇದು ವಿಷಮನೇ ಐತಿ, ಸಮ ಆಗುವಂಥ ಸಾಧ್ಯನೇ ಇಲ್ಲ. ಒಂದು ಸುದ್ದು ಮಾಡ್ಯಾನ ಅಂದ್ರೊಳಗೆ ಮತ್ತೊಂದು ಬಂದಿರ್ತೈತಿ ಇದ್ರೊಳಗೆ ಏರ್ಪೇರು. ನೋಡ್ರಿ, ನೀವು ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಯಾರೇ ಇರಲಿ, ಸಂಸಾರ ವಿಷಮನ ಎಲ್ಲರಿಗೂ. ಇಲ್ರಿ ಶ್ರೀಮಂತ ಇದ್ರೆ ಸಮ ಆಕಿತ್ತು ಅಂದ್ರೆ ಕೇಳಿ ನೋಡಿ ಶ್ರೀಮಂತರನ್ನು. ಇಲ್ಲ ಬಡತನ ಇದ್ರೆ ಆರಾಮ ಇರ್ತಿತ್ತು ಅಂದ್ರೆ ಅವ್ರನ್ನೂ ಕೇಳಿ ನೋಡಿ. ಶ್ರೀಮಂತಿಗೆ ಬಂದು ಹಿಂಗಾಯ್ತು ರೀ, ಬಡತನ ಇದ್ರೆ ಆರಾಮ ಇತ್ತು ಅದನ್ನು ಕೇಳಿ ನೋಡಿ. ಇದಕ್ಕೆ ಶ್ರೀಮಂತಿಕೆ ಬಡತನ ಅದು ಸಂಬಂಧ ಇಲ್ಲ, ಹೃದಯದ ಸಂಸ್ಕಾರ ಸಂಬಂಧ. ಬುದ್ಧ ಶ್ರೀಮಂತನೇ ಇದ್ದ, ಅದರೊಳಗೆ ಸುಖ ಅನಿಸ್ಲಿಲ್ಲ, ಬಿಟ್ಟು ಹೋದ. ಅದಕ್ಕೆ ಇದಕ್ಕೆ ಶ್ರೀಮಂತಿಕೆ ಬಡತನ, ನೀ ಎಷ್ಟು ವಿದ್ಯಾ ಕಲ್ತಿ, ಯಾವ ಜಾತಿಯಾಗ ಹುಟ್ಟಿ, ಯಾವ ಕುಲದಾಗ ಹುಟ್ಟಿ, ಯಾವ ಧರ್ಮದಾಗ ಹುಟ್ಟಿ, ಅದರ ಸಂಬಂಧನೇ ಇಲ್ಲ. ಅಂತಃಕರಣ ಸ್ವಚ್ಛ ಮಾಡ್ಕೋಬೇಕಂದ್ರೆ ಎಲ್ಲ ಮನುಷ್ಯರಿಗೆ ಒಂದೇ ಮಾರ್ಗ, ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ. ಅಂತಃಕರಣದಲ್ಲಿದ್ದಂಥ ದೋಷಗಳನ್ನು ಕಳ್ಕೋಬೇಕಂದ್ರೆ ಸತ್ಯವನ್ನು ತಿಳ್ಕೊಂತ ಹೋಗ್ಬೇಕು. ಸತ್ಯ ಯಾವುದಪ್ಪ? ಜಗದೊಳಗೆ ವಿಷಮ ಸಂಸಾರವಿದು ಕನಸಂದರಿ ಅಂತ ಹೇಳ್ಯಾರಲ್ಲ, ಇದು ಸತ್ಯ. ನಮಗೆ ಸತ್ಯ ಅನಿಸಬೇಕಿದೆ, ಯಾಕೆ ಅನಿಸ್ವಲ್ದು? ಸಂಸಾರದೊಳಗೆ ಇನ್ನೂ ವ್ಯಾಮೋಹ ಇಟ್ಕೊಂಡು ಕೂತೇವು. ಏ ಇನ್ನೂ ಸ್ವಲ್ಪ ಸ್ತ್ರೀ ಸಂಪತ್ತು ಬಂದಿತ್ತು ಅಂದ್ರೆ ದೊಡ್ಡ ಮನೆ ಹಾಕ್ಸಿದ್ರೆ ಸುಖ ಆಕಿತ್ತು ಬಿಡ್ರಿ. ಒಂದೇ ಸಿಂಗಲ್ ಬೆಡ್ರೂಮ್ ಮನೆ ಐತಿ, ಇನ್ನೊಂದು ಬೆಡ್ರೂಮ್ ಆಯ್ದ್ರೆ ಆರಾಮಿತ್ತು. ಎರಡು ಬೆಡ್ರೂಮ್ ಮನೆ ಇದ್ದವನು ಕೇಳಿ ನೋಡು, ಇಲ್ಲ. ಏ ಒಂದು ಐದು ಎಕರೆ ಹೊಲ ಐತ್ರಿ, ಇನ್ನೊಂದು ಐದು ಎಕರೆ ಹೊಲ ಇತ್ತಂದ್ರೆ ಎಲ್ಲ ಟೀಕ್ ಟಾಕ್ ಆಕಿತ್ತು. ಸಾಧ್ಯ ಐತೆ? ಇದು ಎಲ್ಲದರಿಂದ ಜಗತ್ತಿನ ಯಾವ ವಿಷಯಗಳಿಂದನೂ ಆನಂದ ಲಭಿಸೋದಿಲ್ಲ, ತಿಳ್ಕೊಂಬಿಡು. ಎಲ್ಲವನ್ನೂ ಬಿಟ್ಟಾಗ ಆನಂದ ಐತಿ. ಅದಕ್ಕೆ ಇದು ಕಠಿಣ ಆಗೈತಿ. ಎಲ್ಲವನ್ನೂ ಬಿಡೋದು ಅಂದ್ರೆ ಕಠಿಣ ಆಗೈತಿ. ಎಲ್ಲವನ್ನೂ ಅಂತಃಕರಣದೊಳಗೆ ಬಿಡು, ಆ ಗುರು ಸಾನ್ನಿಧ್ಯವನ್ನು ಒಂದ ಹಿಡಿ, ಗುರುವಿನ ಸಂಘವನ್ನು ಒಂದ ಹಿಡಿ, ಅವನ ಬೆನ್ನು ಬಿದ್ದು ಬಿಡು. ಅವನು ಹೇಳ್ದಂಗೆ ಅವನು ಏನು ಹೇಳ್ಯಾನ ತತ್ವಗಳನ್ನು ಅವನ ಅನುಸರಣೆ ಮಾಡ್ಕೊಂತವು ಆಚರಣೆ. ಗುರು ವಚನೋಪದೇಶವನ್ನು ಆಲಿಸಿದಾಗಳವರು, ಆಲಿಸಿ ಹೋಗಿ ಆಚರಿಸಿದಾಗಳವರು ಅಂತ ಹೇಳಿ ಕೇಳ್ತಾನಂದ್ರೆ ಅದರ ಅರ್ಥ ಆಚರಿಸ್ಬೇಕಂತ.
ನೀವು ಆಚರಣೆ ಮಾಡ್ಕೊಂತ ಹೋದಾಗ ಅಂತಃಕರಣದಲ್ಲಿ ದೋಷಗಳು ಹೋಗ್ತಾವೆ. ಅದಕ್ಕೆ ಒಂದೊಂದು ಒಂದೊಂದು ದುರ್ವಿಚಾರಗಳನ್ನು, ದುಶ್ಚಿಂತನೆಗಳನ್ನು, ಅಂತಃಕರಣದಲ್ಲಿದ್ದಂಥ ಕಾಮಕ್ರೋಧಾದಿಗಳನ್ನು ಸೆದಿ ಬಿಡಿಯಾಕ ವಿವೇಕದ ಧಾರದಿಂದ ಮಾಡಬೇಕು, ಮತ್ತೊಂದರಿಂದ ಆಗೋದಿಲ್ಲ. ನೀವು ಪೂಜೆ ಪುನಸ್ಕಾರ ಯಜ್ಞ ಹೋಮಾದಿಗಳನ್ನು ಮಾಡೋದ್ರಿಂದ ಅಂತಃಕರಣ ಪರಿಶುದ್ಧ ಆಕತೆ ಅಂತ ತಿಳ್ಕೊಬೇಡ. ಅಂತಃಕರಣವನ್ನು ಅಷ್ಟು ಸಮಯ ಅಷ್ಟು ಹೀನ ಚಿಂತನೆಗಳಿಂದ ದೂರ ಇಟ್ಟಿರ್ತಿ ಅಷ್ಟೇ. ಪೂಜೆ ಮಾಡ್ತಿ, ಯಜ್ಞ ಮಾಡ್ತಿ, ನಾಮಸ್ಮರಣೆ ಮಾಡ್ತಿ, ಅಷ್ಟು ಸಮಯ ಏನು ಮಾಡ್ತಿ, ಈ ದುಷ್ಟ ವ್ಯವಹಾರಗಳ ಚಿಂತನೆಯಿಂದ ದೂರ ಇರ್ತಿ. ಆದರೆ ಅದನ್ನೆಲ್ಲ ನಾಶ ಮಾಡುವ ಶಕ್ತಿ ಯಾವಾಗ ಐತೆ ಅಂದ್ರೆ ವಿವೇಕ ಜಾಗೃತ. ಹ್ಮ್ ನಿಜಗುಣ ಒಂದು ಪದ್ಯದಾಗ ಹೇಳ್ತಾರೆ, ಹೇಳ್ತಾರಲ್ಲ, ಜಪ ತಪ ಯಾದ ಯಜ್ಞ ಹಾ ಇವನ್ನೆಲ್ಲ ಮಾಡಿದಾಗ ಕೋಟಿ ಭಾಗಕ್ಕೂ ಒಂದಕ್ಕೂ ಸಮ ಆಗುವುದಿಲ್ಲ ಅಂತ ಹೇಳ್ತಾರ. ಯಾವಾಗ ನಿನ್ನಲ್ಲಿ ಜ್ಞಾನ ಒಂದು ಉದಯ ಆಗಿದ್ದಾದ್ರೆ, ನಿನ್ನಲ್ಲಿ ಜ್ಞಾನ ಒಂದು ಜ್ಞಾನದ ಬೆಂಕಿ ಒಂದು ಹತ್ತಿದ್ದಾದ್ರೆ ಹೆಂಗೆ ಒಂದು ಕಿಡಿ ಸಾಕು ಒಂದು ಕಾನೂನನ್ನು ಸುಡಾಕ, ಒಂದು ಅಡವಿಯನ್ನು ಸುಡಾಕ, ಹಂಗೆ ನಿನ್ನ ಜನ್ಮ ಜನ್ಮಾಂತರ ಹೀನ ಸಂಸ್ಕಾರಗಳಿದ್ದಂಥವನ್ನು ಹೀನ ಸಂಸ್ಕಾರಗಳನ್ನು ಸುಟ್ಟಾಕಕ್ಕೆ ಆ ಜ್ಞಾನದ ಒಂದು ಬೀಜ ಸಾಕು. ಅದಕ್ಕೆ ಗುರು ಉಪದೇಶದಲ್ಲಿ ಜ್ಞಾನ ಇರ್ತದೆ. ಆ ಜ್ಞಾನವನ್ನು ಹಿಡ್ಕೋ, ಹಿಡ್ಕೊಂಡು ಆಚರಣೆ ತೊಗೊಂಬ. ಯಾವಾಗ ನೀ ಆಚರಣೆ ತೊಗೊಂಬರ್ತೀಯಲ್ಲ ಅವಾಗ ಅಂತಃಕರಣದೊಳಗೆ ಇದ್ದಂಥ ಈ ಎಲ್ಲ ದೋಷಗಳು ಕರಗಿ ಸ್ವಚ್ಛ ಶುದ್ಧ. ಅದಕ್ಕೆ ನೀವು ಇತಿಹಾಸ ಪುಟಗಳನ್ನ ತೆಗೆದು ನೋಡ್ರಿ, ಉದಾಹರಣೆಗಳು ಸಾಕಷ್ಟು ಅದಾವ. ಎಂತೆಂಥ ಹೀನ ವೃತ್ತಿಯೊಳಗೆ ಮುಳುಗಿದಾರ, ಒಂದು ಮಾತಿನಿಂದ ಹೆಂಗೆ ಉದ್ಧಾರ ಆದರು. ಅದಕ್ಕೆ ಅದನ್ನು ವಿಚಾರ ಮಾಡಿ ನೋಡು. ಸತತ ಚಿಂತನೆಯಿಂದ ನಿನ್ನ ಅಂತಃಕರಣವನ್ನು ಪರಿಶುದ್ಧ ಮಾಡ್ಕೊಳಕ್ ಬರ್ತೈತಿ. ಯಾವತ್ತು ನಿನ್ನ ಅಂತಃಕರಣ ಪರಿಶುದ್ಧ ಆಕತಿ ಅಂದ ನಿತ್ಯ ಸುಖಿ ನೀ, ಅದ ಮುಕ್ತಿ.
ಸಕಲ.